ಇದೇ ನಾವೆಲ್ಲ ಹೇಳು, ನಮ್ಮ ಅಂಕಲಿಗೆ ಸುವರ್ಣ ಮಾಡಿದ್ದು ಎಲ್ಲ ಹೇಳು. ಎಂಥದಕ್ಕೆ ಆಕೆನ ಬಂಡಿಗೆ ಮಠ ಅಧ್ಯಕ್ಷರು ಮಾಡಿತ್ತು. ಇನ್ನು ಮುಂದೆ ಇಂದಿರಾ ಗಾಂಧಿ ಬದಲಿ ಆಕೆನ ಇಂದಿರಾ ಗಾಂಧಿ ಆಗುವಂಥ ಪ್ರಸಂಗ ಇತ್ತು ಬಂಡಿಗಿನ ಆಶೀರ್ವಾದದಿಂದ. ಆಕೆ ಏನು ಘಟಪ್ರಭಾ ಕೇಸಿನೊಳಗೆ ನಮ್ಮನ್ನು ಒಳಗೆ ಹಾಕಬೇಕಂತ ಕೈಯಾಗ ನಿಲ್ಗಿ ಬಲಗಾಗ ನಿಲ್ಗಿ ಹಿಡ್ಕೊಂಡು ತನ್ನ ಮನ್ಯಾಗ ಓಡಾಡಕತ್ತಾಳ ಆಕೆ. ಎಲ್ಲೇ ಗೋಕಾಕದಾಗ ಅಲ್ಲೆಲ್ಲ ಸ್ವಾಮಿಗಳ ಮನೆ ಒಳಗೆ ನಾನು ಬಂಡಿನ್ಯಾಗ ಕೂತೀನಿ. ಆಕೆ ಕೈಯಾಗ ನೀರು ಹಿಡ್ಕೊಂಡು ಗೋಲ್ಡನ್ ಕಲರ್ ಸೀಸೆ ಉಟ್ಟರು, ಕೈಯಾಗ ನೀರು ಹಿಡ್ಕೊಂಡು ಅತ್ತಮಿತ್ತಮ್ಮ ಓಡಾಡ್ತರು. ಬಂಡಿನ ಮಠದ ಹೆಣ್ಮಕ್ಳು ಗಂಡು ಮಕ್ಕಳು ಅಲ್ಲಿ ಹೋಗಿ ಕೂತಿದ್ರು. ಅವನು ಏನಕ್ಕೆ ಮಾಡಿ ಒಳಗೆ ಹಾಕೇ ಬಿಡು, ಅವನು ಬಿಡಬೇಡ ತಂದದಕ್ಕೆ ಹೊಳ್ಳಿ ರಮೇಶ್ ರಮೇಶ್ ಜಾರಕಿಹೊಳಿ ಇಲೆಕ್ಷನ್ ನಾ ತರಬೇಕಾಯ್ತು. ಇದು ಕಾರಣ ಲಾಭ ಯಾರಿಗೆ ಆತಂದ್ರೆ ರಮೇಶ್ ಜಾರಕಿಹೊಳಿಗೆ ಆತು, ಈಕೆ ಮಾಡಿದ ಪಾಪಕ್ಕೆ.